ಪ್ರಕೃತಿ ಒಳಗಡೆನೇ ಇರುತ್ತೆ, ಆಚೆ ಇರುತ್ತೆ. ಆಚೆ ಮಳೆ ಬೀಳುತ್ತೆ, ಸೆಂಟ್ರಲ್ ಮಳೆ ಬೀಳುತ್ತೆ. ಸೆಂಟ್ರಲ್ ನಾವಿದ್ದೀವಿ, ಪ್ರಕೃತಿ ಮಧ್ಯ ಇದ್ದೀವಿ ಅನ್ನೋದೇ ಆ ಸಿಗ್ನಲ್. ಇದು ಒಂದು ಕನೆಕ್ಟ್ ಮಾಡಿಸ್ಕೊಟ್ಟೆ ಸರ್. ಇದು ವಿತಿನ್ ಟೂ ಮಂತ್ಸಲ್ಲಿ ಮಗ ಬಂದು ಅಪ್ಪ ಅಮ್ಮನ ಜೊತೆ ಇದ್ದು ನಾನು ಮದುವೆ ಆಗ್ತೀನಿ, ಇಲ್ಲ ನಾನು ಹುಡುಗಿ ನೋಡಿ ಅಂತೇಳಿ ಇಲ್ಲೇ ಜೊತೆಲಿ ಅವ್ರ ಜೊತೆಲಿ ಇದ್ದು ಪ್ರಕೃತಿಗೆ ವಿರುದ್ಧವಾಗಿ ಮನೆ ಕಟ್ಟಬಾರ್ದು. ಪ್ರಕೃತಿನ ಜೊತೆಯಲ್ಲಿ ಇಟ್ಕೊಂಡು ಮನೆ ಇರಬೇಕು. ಇದನ್ನು ಸೇರಿಸ್ಕೊಳ್ಳಿ, ಇಲ್ಲೊಂದು ಗ್ರಿಲ್ ಗಿಲ್ ಹಾಕೊಂಡು ಇಲ್ಲೊಂದು ಡೋರ್ ಇಟ್ಕೊಳ್ಳಿ, ಕನೆಕ್ಟ್ ಮಾಡ್ಕೋಬೇಕಷ್ಟೇ. ನಿಮ್ಮ ಮಕ್ಳು ಸೇರಿ ಹೋಗ್ತಾರೆ. ಅಣ್ಣ ತಮ್ಮಂದ್ರೆ ಜಾಸ್ತಿ ಆದ್ರು ಅಂತ ಇಲ್ಲೊಂದು ಬಾತ್ರೂಮ್ ಹಾಕೋದು, ಇಲ್ಲೊಂದು ಇನ್ನೊಂದು ಕಿಚನ್ ಮಾಡೋದು, ಈ ಥರದ್ದು ಮಾಡಿದಾಗ ಪ್ರಾಬ್ಲಮ್ಸ್ ಅಷ್ಟೇ. ನೀವು ಯಾವ ಮೂಲೆನ ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು. ಅವನೇನೋ ಜಾತಕ ಸರಿ ಇಲ್ಲ ಅದಿಲ್ಲ ಅಂತಾರೆ. ಫಸ್ಟ್ ನಿನ್ನ ಮನೆ ಸರಿ ಮಾಡು ಅಂತ ಹೇಳೋದು ನಾನು ನಾನು ಹೇಳಿದ್ರೆ ನಿನ್ನ ಮನೆ ಸರಿ ಮಾಡು. ವಾಸ್ತು ಅಂದರೆ ಏನೂ ಇಲ್ಲ, ಪ್ರಕೃತಿಯಿಂದ ನೀನು ಏನು ಎನರ್ಜಿ ತಗೊತಾ ಇದೆಯಾ ಅದು ನೀನು ರಿವರ್ಸ್ ಕೊಡುತ್ತೆ. ಈಗ ಯಾವಾಗ ಮೆಟ್ಲು ಆಚೆ ಬಂತು ವಾಸ್ತು ಹಾಳಾಗಿದ್ದೆ ಅಲ್ಲಿ. ಮೆಟ್ಲು ಬೀದಿಗೆ ಬಂತು, ನಾವು ಬೀದಿಗೆ ಬಂದ್ವಿ. ಭೂಮಿ ಮೇಲೆ ನೀನು ಮನೆ ಕಟ್ಟಬೇಕು. ಭೂಮಿ ಒಳಗಡೆ ನಾಲ್ಕು ಫ್ಲೋರು, ಮೇಲುಗಡೆ ಹತ್ತು ಫ್ಲೋರು ಇಲ್ಲ. ವಾಸ್ತುವಿಗೆ ಒಂದು ಫ್ಲೋರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವಾಸು ಸರ್, ಈಗ ನನ್ನ ಅಷ್ಟೂ ಕಾರ್ಯಕ್ರಮಗಳಲ್ಲಿ ನೀವು ಪದೇ ಪದೇ ವಾಸ್ತು ಬಗ್ಗೆ ಹೇಳ್ತಾ ಇದ್ರಿ.
ಹಾಂ, ಹೌದೌದು, ವಾಸ್ತು ಹೌದು ಹೌದು
ಈ ವಾಸು ವಾಸ್ತು ಎರಡೂ ಒಂಥರ ತುಂಬಾ ಚೆನ್ನಾಗಿದೆ, ಹೆಸರೇ ತುಂಬಾ ಚೆನ್ನಾಗಿದೆ. ನಾನು ಈ ಮನೆಗಳ ಹೋಮ್ ಟೂರ್ ವಿಡಿಯೋಸ್ಗಳನ್ನ ಅವಾಗ ಅವಾಗ ಮಾಡ್ತಾ ಇರ್ತೀನಿ, ಹೊಸ ಹೊಸ ಮನೆಗಳನ್ನು ತೋರಿಸೋ ಪ್ರಯತ್ನದಲ್ಲಿ ಇರ್ತೀನಿ.
ಮಾಡ್ತಾರೆ. ಹೌದು ಹೌದು
ಇದರಲ್ಲಿ ನನಗೆ ತುಂಬಾ ಮೇಜರ್ ಆಗಿ ಬರುವಂತ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಸರ್ ಮನೆ ಕಟ್ಟುವಾಗ ವಾಸ್ತು ನೋಡ್ಕೊಳ್ಳೇಬೇಕಾ ಸರ್ ಅಂತ ಕೇಳ್ತಾರೆ. ನಾನು ಅವಾಗ ಹೇಳ್ತೀನಿ, ನೀವು ಮನೆ ಕಟ್ಟುವಾಗ ಸಾಯಿಲ್ ಟೆಸ್ಟ್ ಎಷ್ಟು ಇಂಪಾರ್ಟೆಂಟೋ ಮನೆ ವಾಸ್ತು ಕೂಡ ಅಷ್ಟೇ ಇಂಪಾರ್ಟೆಂಟ್.
ಹಾಂ ಸರಿ, ಹೌದು
ಅಂದ್ರೆ ಮಣ್ಣಿನ ಟೆಸ್ಟ್ ಅನ್ನ ನಾವು ಮಾಡಿ ಹೆಂಗ್ ಪಿಲ್ಲರ್ ಅನ್ನು ನಿಲ್ಲಿಸ್ತೀವೋ ಅದೇ ರೀತಿ ವಾಸ್ತುವನ್ನ ನೋಡ್ಬಿಟ್ಟು ಪಿಲ್ಲರ್ ಅನ್ನ ಹಾಕಿ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ.
ಹಾಂ ಹೌದು ಹಾಕಿ ಹಾಕಿ ಹೌದು
ಯಾಕಂದ್ರೆ ದೇವಮೂಲೆ ಅಂತ ಬರುತ್ತೆ, ಅಗ್ನಿ ಮೂಲೆ ಅಂತ ಬರುತ್ತೆ, ಕುಬೇರ ಮೂಲೆ ಅಂತ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಈ ಕುಬೇರ ಮೂಲೆಯಲ್ಲೇ ಒಬ್ಬ ವ್ಯಕ್ತಿ ಮಲ್ಕೊಂಡ್ರೆ ಆತ ಕುಬೇರನಾಗಬಹುದು.
ಹ್ಞೂ ಹ್ಞೂ
ಈ ದೇವಮೂಲೆಯನ್ನು ತಗೊಂಡೋಗಿ ಕುಬೇರ ಮೂಲೆಯಲ್ಲಿಟ್ಟು ಬೇರೆ ಏನೇನೋ ಆಚೆ ಈಚೆ ಮಾಡಿದ್ರೆ ಹಾಳಾಗುತ್ತೆ ಅನ್ನೋದೆಲ್ಲ ಗೊತ್ತಿರುವಂತ ವಿಚಾರ.
ಹಾಂ ಹಾಂ ಹ್ಞೂ
ಸೊ ಹಂಗಾಗಿ ಈ ವಾಸ್ತು ಬಗ್ಗೆ ನಿಮ್ಮಿಂದ, ಅಂದ್ರೆ ಒಂದು ಮನೆಯನ್ನ ಕಟ್ಟುವಾಗ ನಾವು ಒಂದು ಬೇಸಿಕ್ ವಾಸ್ತು ಅಂತ ಇಟ್ಕೊಳ್ಳೋಣ, ಏನೇನು ತಿಳ್ಕೋಬೇಕು, ಏನೇನು ತಪ್ಪನ್ನ ಮಾಡಬಾರ್ದು, ಏನೇನು ಸರಿಯಾಗಿ ಮಾಡಬೇಕು, ಇದೆಲ್ಲದರ ಬಗ್ಗೆ ಒಂದು ಸವಿವರವಾದ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮಿಂದ ನಾವು ಬಯಸ್ತೀವಿ ಸರ್. ಓವರ್ ಟು you. ನಿಮ್ಮ ಎದುರುಗಡೆ ಒಂದು ಬೋರ್ಡ್ ಇದೆ, ಸಂಪೂರ್ಣ ಚಿತ್ರಣವನ್ನ ಕೊಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸಿ ವಾಸ್ತು ಅಂದ್ರೆ ಏನು ಎತ್ತ ಅನ್ನೋದ್ರ ಬಗ್ಗೆ.
ಈಗ ವಾಸ್ತು ಅಂದರೆ ಜನರಿಗೆ ಗೊತ್ತು.
ಹಾ,
ಏನು ಗೊತ್ತು? ನಾರ್ತ್ ಈಸ್ಟಲ್ಲಿ ಡೋರ್ ಇರಬೇಕು, ಕುಬೇರ ಮನೆಯಲ್ಲಿ ಬೆಡ್ರೂಮ್ ಇರಬೇಕು, ವಾಯುವ್ಯದಲ್ಲಿ ಟಾಯ್ಲೆಟ್ ಇರಬೇಕು, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು, ಇಷ್ಟೇ ಆಯಿತಾ?
ಎಸ್, ಹೌದು, ಎಸ್, ಹ್ಮ್ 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 ಕರೆಕ್ಟ್, ಎಸ್, ಖಂಡಿತ ಸರ್, ನಿಮಗೋಸ್ಕರ.
ನಾನು ಅದನ್ನು ಬಿಟ್ಟು ಬೇರೆ ಹೇಳ್ತೀನಿ. ಅದು ಅದೆಲ್ಲರಿಗೂ ಗೊತ್ತು, ಅದು ಬೇಡ.
ಹಾ ಹಾ
ಮೊನ್ನೆ ನಾನು ಈಗ ನೂರಾರು ಮನೆ ನೋಡ್ತೀನಿ, ಎಲ್ಲ ಚೆನ್ನಾಗಿ ಮಾಡ್ತಾರೆ ಒಳಗಡೆ.
ಹ್ಮ್ ಹೌದು,
ಹಾಳು ಮಾಡೋದೇ ಎಲಿವೇಶನಲ್ಲಿ.
ಹ್ಮ್ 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 ಅದಕ್ಕೆ
ಏನು ಎಲಿವೇಶನ್ ಬರುತ್ತೆ ಲಾಸ್ಟಲ್ಲಿ, ಪ್ರ ಹಾಂ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಅವರ ಏನು ಇಂಪ್ರೂವ್ಮೆಂಟ್ನ ಅವರೇ ಕಟ್ ಮಾಡ್ಕೊತಾರೆ.
ಸಮ ದುಡ್ಡು ಹಾಕಿ. <laughs> ಓಕೆ, ಎಸ್ ಸರ್, ನೀವೇ ಮುಂದುವರಿಸಿ, ಇದ್ರ ಬಗ್ಗೆ ಡೀಟೇಲ್ ಕೊಡಿ.
ಸೊ ಅಲ್ಲ, ನಾನು ಈ ಜನರಲ್ ವಾಸ್ತು ಜನರಲ್ ವಾಸ್ತು ಎಲ್ಲರಿಗೂ ಗೊತ್ತು, ಏನು ಕುಬೇರ್ ಮೂಲೆ ಅದು ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಏನೇನು ಮಾಡಬಾರ್ದು ಹೇಳ್ತೀನಿ.
ಓಕೆ ಓಕೆ
ಮಾಡಬೇಕು ಗೊತ್ತಾ ಎಲ್ಲರಿಗೂ, ಅಂದರೆ ಆಲ್ಮೋಸ್ಟ್ ನೋಡ್ತಾರೆ ಎಲ್ಲದರಲ್ಲೂ.
ಹೌದು.
ಏನೇನು ಮಾಡಬಾರ್ದು ಮನೆ ಕಟ್ಟುವಾಗ, ಏನೇನು ತಪ್ಪುಗಳನ್ನು ಮಾಡಬಾರ್ದು, ಮಾಡಬೇಕನ್ನೋದು ಎಲ್ಲರಿಗೂ ಆಲ್ಮೋಸ್ಟು.
ಎಸ್ ಹ್ಮ್ ಗೊತ್ತಿದೆ.
ಏನು ಯೂಟ್ಯೂಬಲ್ಲಿ ಸಾವಿರಾರು ಜನ ಬರ್ತಾಯಿದ್ದಾರೆ, ಆಯಿತಾ.
ಹೌದು.
ನಾನು ಹೊಸದಾಗಿ ಕಂಡುಹಿಡ್ದಿರೋ ಒಂದು, ಅಂದರೆ ಕಂಡುಹಿಡಿದ್ರೆ ಅಂದರೆ ಮನೆಗಳು ನೋಡ್ತಾ ಇರ್ತೀನಲ್ಲ, ಎಲ್ಲ ಚೆನ್ನಾಗಿ ಮಾಡ್ಕೊತಾರೆ, ಏನು ಮಿಸ್ಟೇಕ್ ಮಾಡ್ತಾರೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ.
ಹ್ಮ್ ಹ್ಮ್ Okay.
First point first point ಮನೆ ಅಂದರೆ ಏರಿಯಾ ವಾಸ್ತು ಚೆಕ್ ಮಾಡಬೇಕು ಫಸ್ಟು. ಏನು ಸರ್, ನಮ್ಮ ಮನೆ ಎಲ್ಲಿರಬೇಕು, ನಮ್ಮ ಮನೆ ಸುತ್ತಮುತ್ತಲು ಹೆಂಗಿರಬೇಕು, ನಮ್ಮ ಅಟ್ಮಾಸ್ಫಿಯರ್ ಹೆಂಗೆ ಹೆಂಗಿರಬೇಕು, ನಮ್ಮ ಮಕ್ಕಳು ಹೆಂಗೆ ಬೆಳಿಬೇಕು, ನಾವು ಹೆಂಗೆ ಯಾವ ಏರಿಯಾದಲ್ಲಿ ಮನೆ ಕಟ್ಕೊತೀವೋ ನಮ್ಮ ಮಕ್ಕಳು ಆ ಏರಿಯಾ ಸರೌಂಡಿಂಗ್ ವಾಸ್ತು ಪ್ರಕಾರ, ಅಂದರೆ ಅಲ್ಲಿರೋ ಜನರ ಪ್ರಕಾರ. ಈಗ ಮಿಡ್ಲ್ ಕ್ಲಾಸ್ ಇದ್ದರೆ ಮಿಡ್ಲ್ ಕ್ಲಾಸು, ಸ್ಲಮ್ ಇದ್ದರೆ ಸ್ಲಮ್ಮು, ಅರ್ಥ ಆಯ್ತಲ್ಲ. ನಮ್ಮ ಆ ಏರಿಯಾ ವಾಸ್ತುನ ನೀವು ಫಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು ಸೈಟ್ ತಗೋಬೇಕಾದ್ರೆ. ಯಾಕಂದರೆ ನಿಮ್ಮ ಮಕ್ಕಳು ನಾಳೆ ಬೆಳಗ್ಗೆ ಪಕ್ಕದ ಮನೇಲಿ ಯಾರೋ ಇನ್ನೊಬ್ಬ ಈ ಚಿಕ್ಕ ಮನೆ ಕಟ್ಕೊಂಡು ಇರ್ತಾರಲ್ಲಿ, ಸೊ ಅವನ ಜೊತೆ ಫ್ರೆಂಡ್ಶಿಪ್ ಮಾಡ್ತಾನೆ, ಅವನ್ನ ಅಲ್ಲಿನ ಆ ಚಿಕ್ಕ ಗುಡಿಸಲಿನ ಎನರ್ಜಿ ಬೇರೆ ಇರುತ್ತೆ, ಆ ಎನರ್ಜಿ ಮೇಲೆ ಆ ಮಕ್ಕಳು ಬಿಹೇವ್ ಮಾಡ್ತಾ ಇರ್ತಾರೆ. ಸೊ ಅವ್ರ ಜೊತೆ ಸೇರಿದಾಗ ನಿಮ್ಮ ಮಗು ಅವ್ರ ಥರ ಬಿಹೇವ್ ಮಾಡ್ತಾರೆ. ಏರಿಯಾ ವಾಸ್ತು ಅಂತೀವಿ ಅದನ್ನು. ನೀವು ಅಂದರೆ ಹೇಳ್ತೀವಲ್ಲ, ಈಗ ಸದಾಶಿವನಗರದಲ್ಲಿದ್ದರೆ ಹೆಂಗೆ, ಹಂಗೆ ಡಾಲರ್ಸ್ ಕಾಲೋನಿ ಇದ್ದರೆ ಹೆಂಗೆ, ಆರ್ ಆರ್ ನಗರದಲ್ಲಿ ಹೆಂಗೆ, ಶ್ರೀರಾಮ್ಪುರದಲ್ಲಿ ಹೆಂಗಿದ್ರೆ ಹೆಂಗೆ, ಶ್ರೀರಾಮ್ಪುರದಲ್ಲಿರೋರು ಅಂದರೆ ಮೆಂಟಾಲಿಟೀಸು ಮೆಂಟಾಲಿಟೀಸೇ ಬೇರೆ ಬೇರೆ ಚೇಂಜ್ ಇರುತ್ತೆ. ಅಲ್ಲಿನ ನೆಗೆಟಿವ್ ಪಾಸಿಟಿವ್ ಎನರ್ಜಿ ಮೇಲೆ ಡಿಸೈಡ್ ಆಗುತ್ತೆ, ಓಕೆನಾ. ಆ ಥರ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ನಮ್ಮ ಮನೆ ವಾಸ್ತು, ಏರಿಯಾ ವಾಸ್ತು ಆಯಿತು, ನೆಕ್ಸ್ಟ್ ಮನೆ ವಾಸ್ತು, ನೆಕ್ಸ್ಟು ಸೈಟ್ ವಾಸ್ತು. ಸೈಟ್ ಹೆಂಗಿರಬೇಕು, ಯಾವ ಕರ ಯಾವ ಕಡೆ ದಿಕ್ಕಿರಬೇಕು, ನಮ್ಮ ಮನೆ ಹಿಂದೆ ಎಷ್ಟು ಹೈಟ್ ಇದೆ, ಮುಂದೆ ಎಷ್ಟು ಹೈಟ್ ಇದೆ, ನಮ್ಮ ಮುಂದೆ ಮನೆ ಮುಂದೆ ಏನಾದರೂ ಜಾಗ ಇದೆಯಾ ಖಾಲಿ ಇದೆಯಾ ಅನ್ನೋದು. ಪ್ರಕೃತಿಗೆ ವಿರುದ್ಧವಾಗಿ ಮನೆ ಕಟ್ಟಬಾರ್ದು, ಪ್ರಕೃತಿನ ಜೊತೆಯಲ್ಲಿ ಇಟ್ಕೊಂಡು ಮನೆ ಇರಬೇಕು. ಹಳೆ ಕಾಲದ ಪ್ರಕೃತಿ ಮನೆ ಅಂದರೆ ಹೆಂಗೆ ಗೊತ್ತಲ್ಲ, ತೊಟ್ಟಿ ಮನೆ. ಸೆಂಟ್ರಲ್ಲಿ ಪ್ರಕೃತಿ ಬರೋದು, ನೀರು ಬೀಳೋದು, ನಿಮ್ಮೂರ ಕಡೆ ಎಲ್ಲ ಇದೆಯಲ್ಲ, ತುಂಬ ಸಿಕ್ಕಾಪಟ್ಟೆ ಅದ್ಭುತ ಅದು. ಪ್ರಕೃತಿ ಒಳಗಡೆನೂ ಇರುತ್ತೆ, ಆಚೆ ಇರುತ್ತೆ. ಆಚೆ ಮಳೆ ಬೀಳುತ್ತೆ, ಸೆಂಟ್ರಲ್ ಮಳೆ ಬೀಳುತ್ತೆ. ಸೆಂಟ್ರಲ್ ನಾವಿದ್ದೀವಿ, ಪ್ರಕೃತಿ ಮಧ್ಯ ಇದ್ದೀವಿ ಅನ್ನೋದೇ ಆ ಸಿಗ್ನಲ್. ಅರ್ಥ ಆಯ್ತಲ್ಲ. ಇಲ್ಲಿ ಮಳೆ, ಇಲ್ಲಿ ಮಳೆ, ಇಲ್ಲಿ ಬೆಳಕು ಸೂರ್ಯ, ಇಲ್ಲಿ ಸೂರ್ಯ, ಅದರ ಮಧ್ಯೆ ಬದುಕೋದೇ ಜೀವನ. ನಾವು ಅದನ್ನು ಬಿಟ್ಟು ಬದುಕ್ತಾ ಇದ್ದೀವಿ ಈಗ. ಆ ಸೆಂಟ್ರ್ ಇತ್ತಲ್ಲ, ಬ್ರಹ್ಮಸ್ಥಾನದಲ್ಲಿ ನೀರು ಬೀಳೋದು, ಮಳೆ ಬೀಳೋದು, ಅದನ್ನೆಲ್ಲ ಕ್ಲೋಸ್ ಮಾಡ್ತಾಯಿದ್ದೀವಿ. ಸೊ ಬರೀ ಒಂದು ಮಾತ್ರ, ಅದು ಒಂದು ಪಕ್ಕದ ಮನೆಗೆ ಅಂಟ್ಕೊಂಡು ಕಟ್ಬಿಡ್ತೀವಿ.
ಪಕ್ಕದ ಮನೆಯವ್ರಿಗೆ ಅಂಟಿಸಿ ಅಂಟಿಸಿ ಕಟ್ತೀವಿ. ಅಂಟಿಸಿ ಕಟ್ಟರೆ ನಿಮ್ಗೆ ಮುಗೀತು. ಇದೊಂಥರ ಕರೋನಾ ಇದ್ದಂಗೆ, ಅವ್ನ ಅವ್ನ ರೋಗ ಎಲ್ಲ ನಿನಗೆ ಬರುತ್ತೆ, ನಿನ್ನ ರೋಗ ಎಲ್ಲ ಅವ್ನಿಗೆ ಹೋಗುತ್ತೆ. ಅರ್ಥ ಆಯ್ತಲ್ಲ? ನಮ್ಮ ಮನೆ ಅಣ್ಣ ತಮ್ಮಂದ್ರ ಮನೆಗಳೆಲ್ಲ ಜಾಯಿಂಟ್ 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 ಮಾಡಿ ಕಟ್ತಾರೆ. ಕಟ್ಟಬಾರ್ದು, ಅದು ಫಸ್ಟ್ ಪಾಯಿಂಟ್, ಅದು ತುಂಬ ರಾಂಗು. ಸೊ ಯಾರೇ ಮನೆ ಕಟ್ಟಿದ್ರು ಸುತ್ತಲೂ ಜಾಗ ಇರಲೇಬೇಕು. ನಮ್ಮ ಕಾಂಪೌಂಡ್ ನಾವು ಹಾಕೋಬೇಕು, ನಮ್ಮ ಕಾಂಪೌಂಡಲ್ಲಿ ಮಳೆ ಬೀಳಬೇಕು, ನಮ್ಮ ಕಾಂಪೌಂಡಲ್ಲಿ ನೀರು ಮಳೆ ಬಿಂದು ಬಿಸಿಲು ಬೀಳಬೇಕು, ಪ್ರಕೃತಿ ಬಂದು ನಮ್ಮ ಮನೆ ಸುತ್ತಲೂ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು. ಆಯಿತಾ? ಬ್ರಹ್ಮಸ್ಥಾನ ಇವಾಗಿಲ್ಲ ಬಿಡಿ, ಅದು ಹೋಯ್ತು. ಅದು ಅಲ್ಲೇ ಏನೋ ನಿಮ್ಗೆ ಒಂದು ಎಕರೆ ಮನೆ ಇದ್ದರೆ ತೊಟ್ಟಿ ಮನೆ ಕಟ್ಟಿದ್ರೆ ಬ್ರಹ್ಮಸ್ಥಾನ ಬಿಟ್ಕೋಬೋದು ಅಷ್ಟೇ. ಸೆಂಟ್ರಲ್ ಬಿದ್ದಾಗ ಹಳೆ ಕಾಲದಲ್ಲಿ ಹೆಂಗೆ ಬದುಕ್ತಿದ್ರು ನೂರು ವರ್ಷ ಅಂದರೆ ಪ್ರಕೃತಿ ಮಧ್ಯೆ ಇರ್ತಿದ್ರು. ಮನೆ ಒಳಗಡೆನೂ ನೀರು, ಮನೆ ಆಚೆನೂ ನೀರು, ಮಳೆ ಗಾಳಿ ಬೆಳಕು ಎಲ್ಲ ಬರೋದು. ಸೊ ಅದರಿಂದ ಈಗ ಮಧ್ಯೆ ಏನು ಬ್ರಹ್ಮಸ್ಥಾನ ಕ್ಲೋಸ್ ಮಾಡ್ತಾ ಇರೋದ್ರಿಂದ ಮನೆ ಸುತ್ತಲೂ ಆದರೂ ಜಾಗ ಇರಲೇಬೇಕು. ಮಿನಿಮಮ್ ಫೈವ್ ಫೀಟ್, ನಾಲ್ಕು ಅಡಿ ಮೂರಡಿ ಐದು ಸುತ್ತಲೂ ಜಾಗ ಬಿಟ್ಟಾಗ ಅಲ್ಲಿನ ಗಾಳಿ ಬೆಳಕು ಮಳೆ ಬಂದು ನಿಮ್ಮನ್ನು ಸುತ್ತಲೂ ಕ್ಲೀನ್ ಮಾಡ್ಕೊಳ್ತೇನೆ. ಈಗ ಪ್ರಪಂಚನ ಯಾರು ಸರ್ ಕ್ಲೀನ್ ಮಾಡ್ತಾರೆ? ಒಂದು ನಾಯಿ ಸತ್ತೋಗುತ್ತೆ, ಯಾರು ಕ್ಲೀನ್ ಮಾಡ್ತಾರೆ? ಹೌದಲ್ವ? ಒಂದು ದೊಡ್ಡ ಬೆಂಕಿ ಆಕ್ಸಿಡೆಂಟ್ ಆಗುತ್ತೆ, ದೊಡ್ಡ ಫ್ಯಾಕ್ಟ್ರಿ ಹತ್ಕೊಳ್ಳುತ್ತೆ, ಯಾರು ಕ್ಲೀನ್ ಮಾಡ್ತಾರೆ? ಪ್ರಕೃತಿ ತಾನೇ. ನಾವು ನೀವೇನಾದ್ರು ಹೋಗ್ತೀವ ಕಸ ಗುಡ್ಸೋಕ್ಕೆ ಇಲ್ಲ ಅದು ಮಾಡೋಕ್ಕೆ? ಪ್ರಕೃತಿನೇ ಕ್ಲೀನ್ ಮಾಡೋದು. ಸೊ ನಮ್ಮ ಸುತ್ತಮುತ್ತಲೂ ಪ್ರಕೃತಿನೇ ಕ್ಲೀನ್ ಮಾಡೋದು. ಸೊ ಆ ಪ್ರಕೃತಿಗೆ ಜಾಗ ಬಿಡೋಣ, ಸುತ್ತಲೂ ಜಾಗ ಬಿಡೋಣ. ಮನೆ ಚಿಕ್ಕದಾದ್ರೂ ಪರವಾಗಿಲ್ಲ, ಜಾಗ ಬಿಡೋಣ. ನಾನು ಬೆಂಗಳೂರಲ್ಲಿ ನನ್ನ ಹತ್ರ ಜಗಳ ಮಾಡ್ತಾರೆ, ಸರ್ ಎರಡು ಅಡಿ ವೇಸ್ಟ್ ಆಗ್ಬಿಡ್ತಾ ಇದೆ, ಎರಡು ಅಡಿ ವೇಸ್ಟ್ ಆಗ್ಬಿಡುತ್ತೆ. ಏ ನೀನು ಹುಟ್ಟಿರೋದೇ ವೇಸ್ಟು, ಮನುಷ್ಯನಾಗಿ ನೀನು ಹುಟ್ಟಿರೋದೇ ವೇಸ್ಟು, ಎರಡು ಅಡಿ ವೇಸ್ಟ್ ಆಗುತ್ತೆ ಅಂದರೆ ಅರ್ಥ ಆಯ್ತಲ್ಲ ಸರ್? ಹಾಂ, ನಾನು ತುಂಬ ಬೈದು ಬಿಡ್ತೀನಿ ತುಂಬ ಜನಕ್ಕೆ. ನಾನು ಡಿಸೈನೇ ಮಾಡಲ್ಲ, ಬೇಡ ಹೋಗಿ ನಿಮ್ಮ ಬೇರೆಯವ್ರ ಹತ್ರ ಮಾಸ್ಕೊಳ್ಳಿ ಹೋಗಿ. ಎರಡು ಅಡಿ ಹೋಗುತ್ತೆ ಅಂತಾರೆ, ಅಳ್ತಾರೆ. ಎರಡು ಅಡಿ ಜಾಗ ಬಿಡ್ರಿ, ಅಲ್ಲಿ ಸುತ್ತಲೂ ಜಾಗ ಇರಬೇಕು ಅಂದರೆ ಸಾ ಬಿಟ್ಟರೆ ಇಲ್ಲಿ ಕಿಚನ್ ಕಡಿಮೆ ಆಗುತ್ತೆ, ಬೆಡ್ರೂಮ್ ಕಡಿಮೆ ಆಗುತ್ತೆ, ಇದು ಕಡಿಮೆ ಆಗುತ್ತೆ ಅಂತಾನೆ. ಅವ್ನು ಅಂಟಿಸ್ಬಿಟ್ಟು ಕಟ್ಕೊಂಡು ಅದು ಅವನೇ ಇರಲ್ಲ ಆ ಮನೇಲಿ. ಅಂಟಿಸಿ ಕಟ್ಟೋದು ನಾ ಬೇರೆಯವ್ರ ಮನೆಗೆ, ಆ ಮನೆ ಖಾಲಿ ಮಾಡಿಕೊಂಡು ಇಲ್ಲ ಆ ಮನೆ ಸೇಲ್ ಮಾಡ್ಕೊಂಡು ಹೋಗ್ತಾನೆ. ಅರ್ಥ ಆಯ್ತಲ್ಲ? ಅದರಿಂದ ಈಗ ನಾನು ಏನು ಮಾಡಬಾರ್ದು ಹೇಳ್ತೀನಿ. ಈಗ ಎಲ್ಲ ಮಾಡೋದೆಲ್ಲ ಎಲ್ಲರಿಗೂ ಗೊತ್ತು. ಏನಂದರೆ ಈಗ ಇದು ಇದು ಎಷ್ಟು, ಇದು ನಾರ್ತು. ಹಾಂ, ಎಲ್ಲರೂ ಏನು ಮಾಡ್ತಾರೆ, ಈ ಕಾರ್ನರಲ್ಲಿ ಇಕ್ತಾರೆ ಡೋರು. ಏನು ಸಾ, ಈ ಕಾರ್ನರಲ್ಲಿ ಇಕ್ತಾರೆ ಡೋರು. ಇದು ಆ್ಯಕ್ಚುಲಿ ನಾನು ರಾಂಗ್, ಇಲ್ಲಿ ಕಾರ್ನರ್ಗೆ ಇಡಬಾರ್ದು ಅಂತ ನಾನು ಹೇಳೋದು. ಇದನ್ನು ಒಂಬತ್ತು ಭಾಗ ಮಾಡ್ತೀವಿ. ಏನು ಸಾ, ನೀವು ಒಂಬತ್ತು ಭಾಗ ಮಾಡಿ ಒಂದು ಭಾಗ ಬಿಟ್ಬಿಡ್ಬೇಕು, ಇದು ಬೇಡ. ಏನು ಸಾ, ಎರಡನೇ ಭಾಗದಲ್ಲಿ ಇಟ್ಕೋಬೋದು. ಇದು ರೈಟು, ಇದು ರಾಂಗ್, ಕಾರ್ನರ್ಗೆ ಇಡಬಾರ್ದು. ಆಯಿತಾ? ಈ ಕಡೆಯಿಂದ ತಗೊಂಡ್ರೆ ನಾರ್ತಲ್ಲಿ ಭಾಗ ಮಾಡಿದಾಗ ಇಲ್ಲಿ ಬೇಡ, ಹಾಂ ಇಲ್ಲಿ ಕೊಡ್ಬೋದು, ಇಲ್ಲ ಇಲ್ಲಿ ಕೊಡ್ಬೋದು. ಓಕೆನಾ? ಸೊ ಈ ಥರ ಪ್ಲೇಸು ಸೆಟ್ ಮಾಡೋದು.
ಓಕೆ ಓಕೆ
ಸೊ ಕಾರ್ನರ್ ಬೇಡ ಅನ್ನೋದು ಒಂದು ಒಂದು ಕಾನ್ಸೆಪ್ಟ್. ಯಾಕೆಂದರೆ ಇಲ್ಲಿ ವಾಸ್ತು ಪುರುಷನ ತಲೆ ಇರುತ್ತೆ ಅನ್ನೋದು ಇಲ್ಲಿ ಇಲ್ಲಿ ಡಿಸ್ಟರ್ಬ್ ಆಗುತ್ತೆ ಅವನ ತಲೆಗೆ. ಈಗ ವಾಸ್ತು ಪುರುಷನ ತಲೆ ಇರುತ್ತಲ್ಲ ಇಲ್ಲಿ, ಇಲ್ಲಿಂದ ಇಲ್ಲಿ ಬಾಡಿ ಬರುತ್ತೆ, ಇಲ್ಲಿ ಕಾಲು ಬರುತ್ತೆ.
ಹಾಂ ಹಾಂ
ಸೊ ಹಿಂಗೆ ಮಲಗಿರ್ತಾನೆ, ಒಂದು ಫೋಟೋ ನೋಡಿದಿರಲ್ಲ.
ಹೌದು.
ಸೊ ಅದು ಶಾಸ್ತ್ರ ಪ್ರಕಾರ ಹೇಳ್ಕೊಂಬರೋದು, ಇಲ್ಲಿ ಬೇಡ, ಇಲ್ಲಿ ವಾಸ್ತು ಪುರುಷನ ತಲೆ ಇರುತ್ತೆ ಅಂತ.
ಹ್ಞೂ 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 ಓಕೆ.
ಓಕೆನಾ ಸರ್? ಸೊ ಇದ್ರ ಪ್ರಕಾರ ಈಗ ನಮ್ಮಲ್ಲಿ ಏನು ಮಾಡ್ತಾ ಇದ್ದಾರೆ ತುಂಬ ಜನ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಮಿಸ್ಟೇಕ್ಸ್ ಮಾಡ್ತಾ ಇರೋದು ಹೇಳ್ತಾ ಇದ್ದೀನಿ.
ಹ್ಞೂ ಹಾಂ ಓಕೆ.
ಡೋರೆಲ್ಲ ಇಲ್ಲಿ ಇಡ್ತಾರೆ, ಓಕೆ, ಅದೇನು ತೊಂದರೆ ಇಲ್ಲ ನನ್ನ ಪ್ರಕಾರ. ಕಾರ್ನರ್ ಕಾರ್ನರ್ ಕೆಲವರು ಇಡ್ತಾರೆ, ಕೆಲವರು ಇಡ ಇಡೋದಿಲ್ಲ ಸರ್. ಹಾಂ, ಇಲ್ಲೇನು ಮಾಡ್ತಾ ಇದೆ ಗೊತ್ತಾ, ಪ್ರತಿಯೊಬ್ಬರು ಪ್ಲಾ ಮಾಡ್ತಾ ಇರೋ ಪ್ರಾಬ್ಲಮ್ ಏನಂದರೆ ಇಷ್ಟು ಕಟ್ ಮಾಡ್ತಾರೆ. ನಾರ್ತ್ ಕಾರ್ ಪಾರ್ಕಿಂಗ್ ಅಂತ ಇಷ್ಟು ಕಟ್ ಮಾಡಿಬಿಡ್ತಾರೆ ಸರ್. ಕಾರ್ ಪಾರ್ಕಿಂಗ್ ನಿಮ್ಮೂರು ಕಡೆ ಎಲ್ಲ ಮನೆಗಳು ಹಿಂಗೆ. ಇದು ಅಗ್ನಿಮೂಲೆ ಇರುತ್ತೆ, ಅಲ್ಲಿ ಅಡುಗೆ ಮನೆ ಬರುತ್ತೆ, ಇಲ್ಲಿ ಇಲ್ಲೊಂದು ದೇವ್ರ ಮನೆ ಕೊಡ್ತಾರೆ ಇಲ್ಲೇ ಪಕ್ಕದಲ್ಲಿ. ಹಾಂ, ಇದು ಅಡುಗೆ ಮನೆ ಕೊಡ್ತಾರೆ. ಇದು ಕಿಚನ್ ಇರುತ್ತೆ ಸರ್, ಇದು ಕಿಚನ್ನು. ಇಲ್ಲಿ ಡೋರ್ ಇಡ್ತಾರೆ ಸರ್, ಇಲ್ಲಿ ಡೋರ್ ಇಡ್ತಾರೆ, ಇಲ್ಲಿ ಕಾರ್ ಇಟ್ಕೊಳ್ಳೋಕೆ ಇಟ್ಕೊಂಡ್ಬಿಡ್ತಾರೆ. ಸೊ ಅವಾಗ ಇದು ವಾಸ್ತು ಪುರುಷನ ತಲೆ ಕಟ್ಟಾಗೋಯ್ತು, ಆಯಿತಾ. ಇದನ್ನು ನಾವು ಬಾಗಿಲು ಇಲ್ಲೇ ಹಾಕ್ಕೊಂತೀವಿ ರಾತ್ರಿ ಹೊತ್ತು, ಇಲ್ಲಿ ಕ್ಲೋಸ್ ಮಾಡ್ತೀವಿ ಇಷ್ಟು ಮಾತ್ರ, ಇದೆಲ್ಲ ಓಪನ್ ಬಿಡ್ತೀವಿ ಆಚೆಗೆ, ಹೌದಲ್ವಾ? ನಾವು ರಾತ್ರಿ ಕ್ಲೋಸ್ ಮಾಡ್ಕೊಂಡಾಗ ಟ್ವೆಲ್ವ್ ಅವರ್ಸು ಇದೆಲ್ಲ ಕ್ಲೋಸ್ ಮಾಡಲ್ಲ.
ಹೌದು
ಸೊ ನಾರ್ತ್ ಈಸ್ಟ್ ಕಟ್ಟಾಗ್ಬಿಡುತ್ತೆ. ಈ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಬಂದಿರೋ ಪ್ರಾಬ್ಲಮೇ ಅದು. ಪ್ರತಿ ಯಾವಾಗ ಇಂಜಿನಿಯರ್ಸ್ ಎಲ್ಲ ಬಂದರು, ಇಂಜಿನಿಯರ್ಸು ಇದೆಲ್ಲ ಸಿಮೆಂಟು ಕಂಬಿ ಹೆಂಗೆ ಬೇಕಾದ್ರೆ ಹಂಗೆ ಬಗ್ಸ್ಬೋದು, ಹೆಂಗೆ ಬೇಕಾದ್ರೆ ಹಂಗೆ ಹಾಕ್ಬೋದು ಅಂತ ಮುಂಚೆ ಏನಿರಲಿಲ್ಲ. ಸ್ಕ್ವೇರ್ ಆಗಿತ್ತು ಹಳ್ಳಿ ಹಳ್ಳಿ ಮನೆಗಳೆಲ್ಲ, ಏನು ಹಂಚಿನ ಮನೆ ಎಲ್ಲ ಎಲ್ಲೂ ಕಟ್ಟಾಗ್ತಿರ್ಲಿಲ್ಲ, ಎಲ್ಲ ಸ್ಕ್ವೇರಾಗಿ ನಾಲ್ಕು ಮೂಲೆ ಪರ್ಫೆಕ್ಟಾಗಿರೋದು. ಅದಕ್ಕೆ ವಾಸ್ತು ಚೆನ್ನಾಗಿತ್ತು, ಎಲ್ಲ ಸಂಬಂಧಗಳು ಚೆನ್ನಾಗಿತ್ತು, ಜಾಯಿಂಟ್ ಫ್ಯಾಮ್ಲೀಸ್ ಇತ್ತು, ಎಜುಕೇಷನ್ ಚೆನ್ನಾಗಿರ್ತಾ ಇತ್ತು, ಪ್ರತಿಯೊಬ್ಬ ಅಣ್ಣ ತಮ್ಮಂದಿರು ಚಿಲ್ಡ್ರನ್ಸ್ ಎಲ್ಲ ಚೆನ್ನಾಗಿರ್ತಿದ್ರು. ತಂದೆ ಮಾತು ಮಕ್ಕಳು ಕೇಳ್ತಿದ್ರು, ಮಕ್ಕಳ ಮಾತು ತಂದೆ ಕೇಳ್ತಿದ್ರು. ಈಗ ಇದೇನಾಗತ್ತಿದು, ಇದು ಬಂದು ದೊಡ್ಡವರು ಅಂದರೆ ತಂದೆ, ಇದೆಲ್ಲ ಮಕ್ಳ ಲೆಕ್ಕ. ಸೊ ಮಕ್ಕಳು ಸ್ಟಡಿ ಇರಲ್ಲ, ಮಕ್ಕಳು ಸ್ಟೆಬಿಲಿಟಿ ಇರಲ್ಲ, ಮಕ್ಕಳು ಒಂದು ಕೆಲಸ ಮಾಡೋದಿಲ್ಲ, ಸರಿಯಾಗಿ ಓದೋದಿಲ್ಲ. ಅಂದರೆ ಇದನ್ನು ಡಿಸ್ಟರ್ಬ್ ಆಗಿರೋ ಮನೆಗಳನ್ನ ನಾನು ಚೆಕ್ ಮಾಡಿರೋದು ತುಂಬ. ನಾನು ನೋಡಿ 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 ಯಾವ ಮನೆಗೆ ಹೋದ್ರು ಕೇಳ್ತೀನಿ, ನಿಮ್ಮ ಮಕ್ಳು ಏನು ಮಾಡ್ತಾಯಿದ್ದಾರೆ ಅಂತೀನಿ. ನಾನು ತಿಳ್ಕೊಬೇಕಲ್ಲ. ಇಲ್ಲ ಸರ್, ಅವನು ಆ ಬಿಸ್ನೆಸ್ ಮಾಡ್ದ, ಈ ಬಿಸ್ನೆಸ್ ಮಾಡ್ದ, ಅದರಲ್ಲಿ ಐದು ಲಕ್ಷ ಲಾಸ್ ಆಯಿತು, ಇದರಲ್ಲಿ ಐದು ಲಕ್ಷ ಲಾಸ್ ಆಯಿತು, ಇದರಲ್ಲಿ ಹತ್ತು ಲಕ್ಷ ಲಾಸ್ ಆಯಿತು, ಅವ್ನು ಯಾಕೋ ಸಟ್ಟೆ ಆಗ್ತಾಯಿಲ್ಲ ಸರ್, ಅವನು ಯಾವ ಬಿಸ್ನೆಸ್ ಮಾಡ್ದ ಕೈ ಎತ್ತಾ ಇಲ್ಲ, ಕೈ ಎತ್ತಾ ಇಲ್ಲ, ಈ ಥರ ಹೇಳ್ತಾರೆ. ಅವನೇನೋ ಜಾತಕ ಸರಿ ಇಲ್ಲ, ಅದಿಲ್ಲ ಅಂತಾರೆ. ಫಸ್ಟ್ ನಿನ್ನ ಮನೆ ಸರಿ ಮಾಡು ಅಂತ ಹೇಳೋದು ನಾನು. ನಾನು ಹೇಳ್ತೀನಿ, ನಿನ್ನ ಮನೆ ಸರಿ ಮಾಡು. ನಿನ್ನ ಮನೆ ಸರಿ ಇದ್ದರೆ ನಿನ್ನ ಮನೇಲಿ ಇರೋರು ಸರಿ ಇರ್ತಾರೆ.
ಅರ್ಥ ಆಯ್ತಲ್ಲ? ನಿನ್ನ ಮನೆ ಚೆನ್ನಾಗಿದ್ದರೆ ನಿನ್ನ ಜೀವನ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಳು ಚೆನ್ನಾಗಿರ್ತಾರೆ, ಎಲ್ಲ ಇರ್ತಾರೆ. ಇದನ್ನು ಇಲ್ಲಿ ಹಾಕಿರ್ತಾರೆ ಸರ್ ಡೋರು. ಈ ಡೋರ್ ಹಾಕಿದವರೆಲ್ಲ ಚೆಕ್ ಮಾಡ್ಕೋಬೇಕು. ದಯವಿಟ್ಟು ನನ್ನ ಕನ್ಸಲ್ಟ್ ಮಾಡಿ, ನನ್ನ ಹತ್ರ ಮಾಡಿಸ್ಕೊಳ್ಳಿ, ಅದು ಬೇಡ. ಇದರಲ್ಲಿ ಏನು ಹೇಳ್ತೀರೋ ಅದು ನೀವೇ ಮಾಡ್ಕೊಂಬಿಡಿ, ನನ್ನ ಹತ್ರ ಬರೋದೇ ಬೇಡ. ನಿಮ್ಮ ಯಾರ ಮನೆ ನಿಮ್ಮ ಮನೆ ಹಿಂಗೆ ಕಟ್ಟಾಗಿದೆಯಾ ಏನು ಸಾ, ಇದನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪಿಲ್ಲರ್ ಇರ್ತದೆ, ಹಾಂ, ಇದನ್ನು ಸ್ಕ್ವೇರ್ ಮಾಡ್ಕೊಳ್ಳಿ, ಇದನ್ನು ಸೇರಿಸ್ಕೊಳ್ಳಿ. ಇಲ್ಲೊಂದು ಗ್ರಿಲ್ ಗಿಲ್ ಹಾಕ್ಕೊಂಡು ಇಲ್ಲೊಂದು ಡೋರ್ ಇಟ್ಕೊಳ್ಳಿ, ಕನೆಕ್ಟ್ ಮಾಡ್ಕೋಬೇಕಷ್ಟೇ. ನಿಮ್ಮ ಮಕ್ಕಳು ಸೇರಿ ಹೋಗ್ತಾರೆ, ಪ್ರಾಮಿಸ್. ನಾನು ತುಂಬ ರಿಸರ್ಚ್ ಮಾಡಿದ್ದೀನಿ ಇದನ್ನು. ಯಾವಾಗ ಈ ಮೂಲೆ ಸಿಗುತ್ತೆ, ಈ ಮೂಲೆ ದೇವ್ ಮೂಲೆ ಸಿಗ್ಬೇಕು ಸರ್. ಈ ಮೂಲೆ ಸಿಕ್ಕು ನೀವು ಯಾವಾಗ ಇಲ್ಲಿ ಡೋರ್ ಇಟ್ಕೊಂತಾರೆ, ಈ ಕಾರ್ನರ್ ಮೂಲೆನ ಕಂಟ್ರೋಲ್ ಆಗುತ್ತೋ, ನಾಲ್ಕು ಮೂಲೆನೂ ಸರಿ ಹೋಗುತ್ತೆ, ಸ್ಕ್ವೇರ್ ಆಗುತ್ತೆ. ಆಯಿತಾ? ಇದು ತುಂಬ ತುಂಬ ದೊಡ್ಡ ಮಿಸ್ಟೇಕ್ ಇದು.
ನೆಕ್ಸ್ಟ್
ಇದರಿಂದ ತುಂಬ ತುಂಬ ಪ್ರಾಬ್ಲಮ್ಸ್ ಇದೆ, ಒಂದಲ್ಲ ಎರಡಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇರುತ್ತೆ. ಇಲ್ಲಿ ಕಾರ್ ಪಾರ್ಕಿಂಗ್ ಅಂತ ಇರ್ತಾರಲ್ಲ, ನಾನು ಅವ್ರ ಮನೆಗೆ ಹೋಗಿ ಕೇಳ್ತೀನಿ, ಕಾರು ಕಾರ್ ಇಟ್ಟಿರ್ತಾರಲ್ಲಿ, ಓನರ್ ಕೆಳಗಡೆ ಇರ್ತಾರೆ, ಟೆನೆಂಟ್ ಮೇಲೆ ಇರ್ತಾರೆ, ಅಂದರೆ ಬಾಡಿಗೆ ಅವನು, ಬಾಡಿಗೆ ಅವನಿಗೆ ಈ ಥರ ಸ್ಕ್ವೇರ್ ಮಾಡಿರ್ತಾರೆ ಮೇಲೆ ಮನೆ. ಇಲ್ಲಿ ಪಾರ್ಕಿಂಗು ಓನರ್ದು, ಬಟ್ ಈ ಕಾರ್ ಇಲ್ಲಿ ಇಟ್ಟಿರೋದು ಇವನ ಮೇಲೆ ಒಂದು ಬಾಡಿಗೆ ಮನೆಗೆ ಬಂದಿರೋದು. ಯಾಕೆಂದರೆ ಅವನ ಮನೆ ಸ್ಕ್ವೇರ್ ಇರುತ್ತೆ, ಅವನ ಹತ್ರ ಕಾರ್ ಇರುತ್ತೆ, ಇವನ ಹತ್ರ ಕಾರ್ ಇರಲ್ಲ ಓನರ್ ಹತ್ರ. ಇದು ಕಟ್ ಮಾಡಿದ್ನಲ್ಲ, ಈ ಮನೆಗೆ ಬಂದಮೇಲೆ ಕಾರ್ ಮಾರ್ಕೊಂತಾನೆ. ಪ್ರ ಪ್ರಾಬ್ಲಮ್ಸ್ ಬಂದಿರೋದು ನಾನು ನೋಡ್ತಾ ಇರೋದು. ನಾನು ತುಂಬ ಎಲ್ಲ ಕಡೆ ಹೋದಾಗ, ನಾನು ಹೋದ ತಕ್ಷಣ ಅಲ್ಲಿ ಆಚೆ ಕಾರ್ ಇದ್ದರೆ ಕೇಳೋದು ಯಾರ್ದು ಯಾರ್ದು ಕಾರು ಅಂತ ಕೇಳ್ತೀನಿ. ಮೇಲ್ಗಡೆ ಅವ್ರದ್ದು ಓನರು ಕಾರ್ ಇಟ್ಕೋಬೇಕು ಅಂತ ಕಟ್ಟಿರೋದು. ಯಾಕಂದರೆ ಅವ್ನ ಕಾರ್ ಇಡೋ ಕೆಪಾಸಿಟಿ ಕಮ್ಮಿ ಆಗ್ಬಿಡುತ್ತೆ, ಫೈನಾನ್ಷಿಯಲಿ ವೀಕ್ ಆಗ್ತಾರೆ. ಮಕ್ಕಳು ಡೆವಲಪ್ಮೆಂಟ್ ಇದ್ರೇ ಯಾರಾದರೂ ಕಾರ್ ತೊಗೊಳ್ಳೋದು, ಅದು ತೊಗೊಳ್ಳೋದು, ಲೋನ್ ಮಾಡೋದು ಎಲ್ಲ ಆಗೋದು. ಅರ್ಥ ಆಯ್ತಾ? ಒಂದು ಮನೆ ಕಟ್ಟೆ ತಂದೆ ಸುಸ್ತಾಗಿರ್ತಾನೆ, ಮಕ್ಕಳು ಬೆಳವಣಿಗೆ ಆದರೆ ತಾನೇ ಮ ತಂದೆ ಕಾರ್ ತೊಗೊಳಕ್ಕಾಗೋದು. ಮಕ್ಕಳು ರಾಂಗ್ ರೂಟ್ಗೆ ಹೋದಾಗ, ಇನ್ನು I P L ಆಡಿದಾಗ, ಇನ್ನೇನೋ ಮಾಡಿದಾಗ, ಇನ್ನೇನೋ ಬಿಸ್ನೆಸ್ ಮಾಡ್ಕೆ ಆಡೋದಾಗ, ಮನೆ ಬಿಟ್ಟು ಆಚೆ ಇದ್ದಾಗ ಏನು ಮಾಡ್ತಾರೆ? ಸೊ ಆ ಥರ ಪ್ರಾಬ್ಲಮಿಂದ ಎಲ್ಲರೂ ನಿಮ್ಮ ಮನೆ ಸ್ಕ್ವೇರ್ ಮಾಡ್ಕೊಳ್ಳಿ. ನಮ್ಗೆ ಯಾರಿಗೂ ಕೆ ಯಾವ ವಾಸ್ತುವ್ರನ್ನೂ ಕೇಳಲೇಬೇಡಿ ನೀವು. ನಿಮ್ಮ ಮನೆ ಕ್ರಾ ಈ ಥರ ಕಟ್ಟಾಗಿದೆಯಾ, ಕಟ್ಟಾಗಿದ್ರೆ ನೀವೇ ಸರಿ ಮಾಡ್ಕೊಂಬಿಡಿ, ನೆಟ್ಟಿಗೆ ಮಾಡ್ಕೊಂಬಿಡಿ. ಇಲ್ಲಿ ಪಿಲ್ಲರ್ ಕೊಟ್ಟು ನೆಟ್ಟಿಗೆ ಮಾಡಿ, ಸೂಪರಾಗಿ ಆಗ್ತದೆ. ತ್ರೀ ಮಂತ್ಸಲ್ಲಿ ಸೆಟ್ ಆಗ್ತಾಯಿಲ್ಲ. ನಾನು ತುಂಬ ಜನ ನಾ ಸರ್, ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬೇಡಿ, ಇದೇ ಆರ್ ಟಿ ನಗರದಲ್ಲಿ ಈ ಥರ ಒಂದು ಮನೆ ದೊಡ್ಡದು, ತುಂಬ ಆರ್ ಟಿ ನಗರ ತುಂಬ ಯಡಿಯೂರಪ್ಪ ಅವ್ರ ಮನೆ ಹತ್ರ ಈ ಥರ ಕಟ್ಟಾಗಿ ಮಗ ಬಿಟ್ಟು ಮನೆ ಬಿಟ್ಟು ಹೋಗಿ ಹತ್ತು ವರ್ಷ ಆಗಿತ್ತು, ಟೆನ್ ಇಯರ್ಸ್ ಆಗಿತ್ತು, ಬಂದೇ ಇರಲಿಲ್ಲ. ದುಬೈಲಿ ಫಾರಿನ್ ಸೆಟ್ಲಾಗ್ಬಿಟ್ಟಿದ್ದ. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಏಜ್ ಆಗಿರೋ ತಂದೆ ತಾಯಿ ಮನೇಲಿ ಕೂತ್ಕೊಂಡು ಕಾಯ್ತಾ ಇದ್ದಾರೆ ಮಗನಿಗೋಸ್ಕರ. ಇವನ್ನ ಡೇ ಟೈಮಲ್ಲಿ ಇವ್ರು ಫೋನ್ ಮಾಡ್ತಾರೆ, ಅವ್ನು ಮಲಗಿರ್ತಾನೆ, ಅವ್ನು ಫೋನ್ ತೆಗಿಯಲ್ಲ. ಅವ್ರು ಫೋನ್ ಮಾಡಿದಾಗ ಇವ್ರು ಮಾಡಲ್ಲ, ಮೆಸೇಜ್ ಇಲ್ಲ, ಕನೆಕ್ಟಿವಿಟಿ ಇರಲಿಲ್ಲ. ನಾನು ಹೋಗಿ ಏನೂ ಮಾಡಲಿಲ್ಲ ಸರ್. ಇದು ಒಂದು ಕನೆಕ್ಟ್ ಮಾಡಿಸ್ಕೊಟ್ಟೆ ಸರ್. ಇದು ವಿತಿನ್ ಟೂ ಮಂತ್ಸಲ್ಲಿ ಮಗ ಬಂದು ಅಪ್ಪ ಅಮ್ಮನ ಜೊತೆ ಇದ್ದು, ನಾನು ಮದುವೆ ಆಗ್ತೀನಿ, ಇಲ್ಲ ನಾನು ಹುಡುಗಿ ನೋಡಿ ಅಂತೇಳಿ ಇಲ್ಲೇ ಜೊತೆಲಿ ಅವ್ರ ಜೊತೆಲಿ ಇದ್ದು, ಅವರು ಎಷ್ಟು ಖುಷಿ ಅಂದರೆ ಒಂದು ವಿಡಿಯೋ ಮಾಡ್ತೀನಿ ಅವ್ರ ಜೊತೆ, ಅಷ್ಟು ಖುಷಿ ಆಗ್ಬಿಟ್ರು ಅವ್ನು. ಎಷ್ಟು ವರ್ಷದಿಂದ ಮಾಡ ಬರದೇ ಇರೋನು ಬಂದು ನಮ್ಮ ಹತ್ರ ಜೊತೇಲಿದ್ದು ಅವನ ಮನೇಲಿ ಎಲ್ಲ ರಿಪೇರಿ ಮಾಡಿದ್ಮೇಲೆ ಅವನೇ ಮನೆಗೆ ಬಂದು ಅಪ್ಪ ಅಮ್ಮನ ಜೊತೆ ಇದ್ದು ಒಂದು ವಾರ ಹದಿನೈದು ದಿವಸ ಇದ್ದು ಇಲ್ಲ ಮದುವೆ ಮಾಡ್ಕೊತೀನಿ ಅಂತೇಳಿ ಒಂದು ಹುಡುಗಿ ನೋಡೋರು, ಅಷ್ಟು ಖುಷಿ ಪಟ್ಟಿದ್ರು ಅವರು. ಇದೊಂದು ಕನೆಕ್ಟ್ ಮಾಡಿಕೊಟ್ಟಿದ್ದಕ್ಕಷ್ಟೇ, ನಾನೇನೂ ಮಾಡಲಿಲ್ಲ. ಸೊ ಅದರಿಂದ ನಾರ್ತ್ ಈಸ್ಟ್ ಅದಾಯ್ತಾ. ನೆಕ್ಸ್ಟ್ ಎಲ್ಲರೂ ಏನು ಮಾಡ್ತಾರೆ ಇನ್ನು ಅರ್ಥ ಆಯ್ತು ನಿಮಗೆ ಅದೊಂದು ಆ ಪ್ರಾಬ್ಲಮ್ಸು ಅಂದರೆ ಏನು ಮಾಡಬಾರ್ದು ಅಂತ ಹೇಳ್ತಾರೆ ನಾನು. ಮಾಡೋದೆಲ್ಲ ಓಕೆ, ಅವೆಲ್ಲ ಗೊತ್ತು ಅವ್ರಿಗೆಲ್ಲ. ನೆಕ್ಸ್ಟ್ ಇಲ್ಲೇನು ಮಾಡ್ತಾರೆ ಸರ್, ಇದು ಅಗ್ನಿಮೂಲೆ ಅಲ್ವಾ, ಹಾಂ ಸೌತ್ ಈಸ್ಟು. ಇದನ್ನೇನು ಮಾಡ್ತಾರೆ, ಇಲ್ಲಿ ಇಲ್ಲೆಲ್ಲ ಮೆಟ್ಲು ಕೊಟ್ಟಿರ್ತೀವಿ, ಇಲ್ಲಿ ಕಟ್ ಮಾಡ್ತಾರೆ ಸರ್, ಹಿಂಗೆ ಕಟ್ ಮಾಡ್ತಾರೆ ಸ್ಟೆಪ್ಪು ಕಟ್ ಮಾಡಿ ಇಲ್ಲಿ ಅಡುಗೆ ಮನೆ ಕೊಡ್ತಾರೆ. ಇದೆಲ್ಲ ವರಂಡ ಬಿಡ್ತಾರೆ, ಇಲ್ಲಿ ಬಿಟ್ಟು ಕಟ್ಟಿಂಗ್ ಮಾಡ್ತಾರೆ ಹೋಗ್ತಾ ಹೋಗ್ತಾ. ಇದನ್ನು ಕಟ್ ಮಾಡಿ ಇಲ್ಲಿ ಅಡುಗೆ ಮನೆ ಕೊಡ್ತಾರೆ. ಇದು ಮಿಸ್ಟೇಕೆ. ಅದು ಯಾರು ಮಾಡ್ತಾರೆ ಅಂದರೆ ಈ ಕಡೆ ಹಾಂ ಹಾಂ ಇದು ಪ್ಯಾಸೇಜ್ ಪ್ಯಾಸೇಜ್ ಸ್ಟ್ರೈಟ್ ಬಿಡಬೇಕು, ಕಟಿಂಗ್ ಮಾಡಿ ಬಿಡಬಾರ್ದು ಹಿಂಗೆ.
ಪ್ಯಾಸೇಜ್ ಅಂತ ಬಿಡ್ತಾರಲ್ಲ, ಅದು ತಪ್ಪ?
ಈ ಸೌತ್ ಸೈಡ್ ಅವರೆಲ್ಲ ಏನು ಮಾಡ್ತಾರೆ, ಇಲ್ಲಿ ಜಾಗ ಬಿಟ್ಕೊಂಡು ಹಿಂಗೋಗಿ ಇಲ್ಲಿ ಡೋರ್ ಕೊಡ್ತಾರೆ, ಇಲ್ಲಿ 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 ಡೋರ್ ಕೊಡ್ತಾರೆ. ಸೌತ್ ಸೈಡ್ ಇದ್ದರೆ ಸೌತೇ ಡೋರ್ ಇರಬೇಕು ಆ್ಯಕ್ಚುಲಿ. ಇದೇನು ಮಾಡ್ತಾರೆ, ಹಿಂಗೆ ಒಳಗಡೆ ತೊಗೊಳ್ಳೋದು, ಇಲ್ಲಿ ಸ್ವಲ್ಪ ಜಾಸ್ತಿ ತೊಗೊಳ್ಳೋದು, ಮತ್ತು ಇದನ್ನು ತಗೊಳ್ಳೋದು, ಹಿಂಗೆ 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 ಮಾಡೋದು, ಹಿಂಗೆ ಮಾಡೋದು, ಹಿಂಗೆ ಮಾಡ್ತಾರೆ ಸರ್. ಇದು ರಾಂಗು. ನೀವು ಯಾವ ಮೂಲೆನ ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು. ಈ ನಾಲ್ಕು ಮೂಲೆಗಳನ್ನು ತುಂಬ ಶ್ರೇಷ್ಠವಾಗಿ ನೋಡ್ಕೋಬೇಕು. ತುಂಬ ಸ್ಕ್ವೇರಾಗಿ ಹಿಂಗೆ ಹೆಂಗಿರಬೇಕು, ನಾಲ್ಕು ಮೂಲೆ. ಈ ಬೋರ್ಡ್ ಹೆಂಗಿದೆ ಹಂಗಿರ್ಬೇಕು. ಯಾವ್ದು ಕಟ್ಟಾದರೂ ಅದರ ಪರಿಣಾಮ ಅದು ಕೊಡುತ್ತೆ. ತುಂಬ ಡಿ ತುಂಬ ತುಂಬ ಡಿಫ್ರೆನ್ಸ್ ಬರುತ್ತೆ. ನೈಋತ್ಯ ಪ್ರಾಬ್ಲಮ್ ಆದರೆ ಇದು ನೋಡಿದ್ದು ನಾನು, ಇದನ್ನು ಇದನ್ನು ಡಿಸ್ಟರ್ಬ್ ಆದರೆ ಇದು ತಂದೆಗೆ ಪ್ಯಾರಾಲಿಸಿಸ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಪ್ರಾಬ್ಲಮ್ಸ್ ಈ ಥರ ಆಗುತ್ತೆ. ಇಲ್ಲಾದರೆ ಮಕ್ಕಳ ಪ್ರಾಬ್ಲಮ್ ಆಗುತ್ತೆ. ಇಲ್ಲೆಲ್ಲಾದರೆ financially financially problems, ladies problems ಆಗುತ್ತೆ. ಸೊ ಈ ಥರ ಎಲ್ಲಿ ನೀವು ಡಿಸ್ಟರ್ಬ್ ಮಾಡ್ತೀರಾ ಮನೇನ, ಎಲ್ಲಿ ನೀವು ಪ್ರಕೃತಿಯಿಂದ ಎನರ್ಜಿ ಕಟ್ ಮಾಡ್ತೀರಾ, ಯಾವ ದಿಕ್ಕಲ್ಲಿ. ಈಗ ಉತ್ತರ ದಕ್ಷಿಣ ಲೇಡೀಸ್ ಲೇಡೀಸು, ಪೂರ್ವ ಪಶ್ಚಿಮ ಜೆಂಟ್ಸು ಪ್ರಾಬ್ಲಮ್ಸು. ನೀವು ಯಾವ ಮನೆ ನೀವು ಎಲ್ಲ ಚೆಕ್ ಮಾಡ್ಕೊಳ್ಳಿ. ಉತ್ತರ ದಕ್ಷಿಣ ಡಿಸ್ಟರ್ಬ್ ಆಗಿದೆಯಾ, ಡೆಫಿನೆಟಾಗಿ ಲೇಡೀಸ್ ಪ್ರಾಬ್ಲಮ್ಸ್, ಅಂದರೆ ಲೇಡೀಸ್ಗೆ ತೊಂದರೆ, ಲೇಡೀಸ್ಗೆ ಆರೋಗ್ಯ, ಆ ಥರದ್ದು ಒಂದಿದೆ ಫೈವ್ ಎಲಿಮೆಂಟ್ಸಲ್ಲಿ. ಸೊ ಪೂರ್ವ ಪಶ್ಚಿಮದಲ್ಲಿ ಜೆಂಟ್ಸ್ಗೆ ತೊಂದರೆ ಬರುತ್ತೆ. ಅದರಿಂದ ಈ ಥರ ತಪ್ಪುಗಳನ್ನು ಮಾಡಬೇಡಿ. ಅಥವಾ ಮೆಟ್ಲು ಕೆಳಗಡೆ ಬಾತ್ರೂಮ್ ಹಾಕೋದು, ಅಗ್ನಿಮೂಲೆಯಲ್ಲಿ ನಾನು ತುಂಬ ಈ ಥರ ಅಗ್ನಿಮೂಲೆ ಸೈಟ್ ಇರುತ್ತೆ, ಇಲ್ಲಿ ಮೆಟ್ಲು ಹಾಕ್ಬಿಡ್ತಾರೆ ಸರ್, ಇಲ್ಲಿ ಮೆಟ್ಲು ಹಾಕ್ಬಿಟ್ಟು ಇಲ್ಲಿ ಬಾತ್ರೂಮ್ ಹಾಕ್ಬಿಡ್ತಾರೆ.
ಅಡಿಗಡೆ.
ಹ್ಞೂ ಇಲ್ಲಿ ವಾಯುದಲ್ಲಿ ಹಾಕ್ತಾರೆ, ಇಲ್ಲಿ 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 ಮೆಟ್ಲು ಹಾಕ್ಬಿಡ್ತಾರೆ.
ಇಲ್ಲಿ ಮೆಟ್ಲು ಹಾಕ್ಬಿಟ್ಟು ಇದ್ರ ಕೆಳಗಡೆ ಬಾತ್ರೂಮ್ ಹಾಕ್ತಾರೆ. ಸೊ ಇಲ್ಲಿ ವಾಯುಮೂಲೆ ಬೆಳೀತು, ಇಲ್ಲಿ ಅಗ್ನಿಮೂಲೆ ಬೆಳೀತು, ಇಲ್ಲಿ ಹಳ್ಳ ಆಯಿತು, ಅಗ್ನಿಮೂಲೆಯಲ್ಲಿ ಹಳ್ಳ ಆಯಿತು. ಇದನ್ನು ಇದೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ಫುಲ್ಲು. ಇದನ್ನು ಕ್ಲೋಸ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಕೋರ್ಟು ಕಚೇರಿ, ಫೈನಾನ್ಷಿಯಲ್ ಎಫೆಕ್ಟು ಎಲ್ಲ ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಕೋರ್ಟು ಪರಪ್ಪ. ಇಲ್ಲಿ ಮೆಟ್ಲಿದ್ದು ಇಲ್ಲಿ ಬಾತ್ರೂಮ್ ಇದ್ದರೆ ಕಂಪಲ್ಸರಿ ಕೋರ್ಟು ಕಚೇರಿ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದರೂ ಓಡ್ತಾನೆ ಇರ್ತದೆ. ಈ ಥರದ್ದು ಈ ಥರ ಮಿಸ್ಟೇಕ್ಸ್ಗಳನ್ನು ಮಾಡಬೇಡಿ. ಮುಂಚೆ ಹಳೆ ಕಾಲದಲ್ಲಿ ಮೆಟ್ಲು ಅಂದರೆ ಒಳಗಡೆನೇ ಒಂದು ರೂಮ್ ಕೊಡೋರು, ಮೆಟ್ಲಿಗೆ ಒಂದು ರೂಮ್ ಕೊಡೋರು, ಮೆಟ್ಲ ರೂಮಲ್ಲೇ ಮೆಟ್ಲಿರೋದು ಮೇಲೆ ಹೋಗೋಕ್ಕೆ. ಮೆಟ್ಲು ರೂಮ್ ಅನ್ನೋದು ಒಳಗಡೆ ಇರೋದು ಮನೆ ಒಳಗಡೆ. ಈಗ ಹೊಸ ಆಧುನಿಕ ಅಂದರೆ ಇಂಜಿನಿಯರ್ಸ್ ಎಲ್ಲ ತೊಗೊಂಡು ಮೆಟ್ಲು ತಂದು ಬೀದಿಗೆ ಹಾಕಿದ್ರು. ಅರ್ಥ ಆಯ್ತಲ್ಲ ನಿಮ್ಗೆ? ಗೊತ್ತಲ್ಲ, ನಿಮ್ಮೂರ ಕಡೆ ಎಲ್ಲ ನೋಡಿದ್ದೀನಿ. ಯಾವ ಮನೆ ನೋಡಿದ್ರು ಮೆಟ್ಲು ರೂಮ್ ಒಂದು ಸಪ್ರೇಟು, ಅದಕ್ಕೊಂದು ಇದು ಬಾಗಿಲು, ಅಲ್ಲಿ ಓಪನ್ ಮಾಡ್ಕೊಂಡು ಮೆಟ್ಲು ರೂಮಿಂದ ಮೇಲಕ್ಕೆ ಹೋಗ್ತಿದ್ವಿ. ಆ ಮನೆ ಚೌಕ ಇತ್ತು, ನಾಲ್ಕು ಮೂಲೆ. ಈಗ ಯಾವಾಗ ಮೆಟ್ಲು ಆಚೆ ಬಂತೋ ವಾಸ್ತು ಹಾಳಾಗಿದ್ದೆ ಅಲ್ಲಿ. ಮೆಟ್ಲು ಬೀದಿಗೆ ಬಂತು, ನಾವು ಬೀದಿಗೆ ಬಂದ್ವಿ. ಮೆಟ್ಲು ಒಳಗಡೆ ಇದ್ದರೆ ನಾವು ಒಳಗೆ ಚೆನ್ನಾಗಿರ್ತೀವಿ. ನಾನು ನೋಡ್ತಾ ಇರೋದು, ನಾನು ರಿಸರ್ಚ್ ಮಾಡಿರೋದು. ಈಗಲೂ ಇನ್ನೂರು ವರ್ಷದ ಮನೆ ನಿಮ್ಮ ಕಡೆ ಇದೆ, ಆ ಕಡೆ ಸಕಲೇಶ್ಪುರ ಆ ಕಡೆ ಎಲ್ಲ ನೋಡ್ತೀನಲ್ಲ ನಾನು, ಕುಶಾಲನಗರ, ಸಕಲೇಶ್ಪುರ, ಹಾಸನ ಕಡೆ ಎಲ್ಲ ಇನ್ನು ಇನ್ನೂರು ವರ್ಷದ ಮನೆಗಳು ಈಗಲೂ ಅದ್ಭುತವಾಗಿದ್ದಾವೆ. ಅವ್ರ ಜನ ಜಾಸ್ತಿ ಆಗಿ ಅವ್ರು ಅವ್ರ ಕಣ್ ಏನೋ ಜಾಯಿಂಟ್ ಮಾಡ್ಕೊಂಡು ಹೋಗಿದ್ದಾರೆ, ಆವಾಗ ಪ್ರಾಬ್ಲಮ್ಸ್ ಬಂತಿರೋದು ಅಷ್ಟೇ. ನೀವು ಯಾರು ಒಂದ್ಸಲ ಆಯ ಹಾಕಿದ್ಮೇಲೆ ಯಾರು ಮುಟ್ಟಲ್ವೋ ಅದು ಹಂಗೆ ಇರುತ್ತೆ, ಅದು ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಯಾವಾಗ ನಾವು ಪಾರ್ಟೇಷನ್ ಮಾಡೋದು, ಅಣ್ಣ ತಮ್ಮಂದ್ರೆ ಜಾಸ್ತಿ ಆದರೂ ಅಂತ ಇಲ್ಲೊಂದು ಬಾತ್ರೂಮ್ ಹಾಕೋದು, ಇಲ್ಲೊಂದು ಇನ್ನೊಂದು ಕಿಚನ್ ಮಾಡೋದು, ಈ ಥರದ್ದು ಮಾಡಿದಾಗ ಪ್ರಾಬ್ಲಮ್ಸ್ ಅಷ್ಟೇ. ಅದರಿಂದ ಈ ಮೆಟ್ಲುಗಳದೇ ಪ್ರಾಬ್ಲಮ್ತು. ಇದು ಬಂದಾಗ ಇದು ಬೆಳೆದಾಗ ಏನಾಗುತ್ತೆ ಗೊತ್ತಾ, ಮನೆ ಆಟೋಮೆಟಿಕ್ ಜಾಯಿಂಟ್ ಆಯ್ತಲ್ಲ ಸಾ, ಜಾಯಿಂಟ್ ಆಗಿ ಬೆಳೀತು. ಅದಕ್ಕೆ ಮತ್ತೆ ಇಲ್ಲಿ ಇಲ್ಲಿ ಪಿಲ್ಲರ್ ಕೊಟ್ಟು ಇದನ್ನ ಜಾಯಿಂಟ್ ಮಾಡಬೇಕು, ಇಲ್ಲಿ ಗ್ರಿಲ್ ಹಾಕಬೇಕು, ಇವೆಲ್ಲ ಮತ್ತೆ ಪ್ರಾಬ್ಲಮ್ಸ್ ಬರುತ್ತೆ. ತುಂಬ ಜನ ಇದು ಕನೆಕ್ಟ್ ಮಾಡಲ್ಲ, ಹಿಂಗೆ ಈ ಮೆಟ್ಲಿಗೂ ಇದು ಕನೆಕ್ಟ್ ಮಾಡಲ್ಲ. ಈ ಕಾಂಪೌಂಡಿಗೆ ಶೇರ್ಸ್ ಹಾಕ್ಬಿಡ್ತಾರೆ. ಕಾಂಪೌಂಡ್ ಮೇಲೆ ಮನೇನ ಟಚ್ ಮಾಡಿದ್ರೆ ಮುಗೀತು. ಉತ್ತರದಲ್ಲಿ ನೀವು ಮನೆ ತಗೊಂಡೋಗಿ ಪಿಲ್ಲರ್ಗಳು ಹಾಕಿ ಪಿಲ್ಲರ್ ಹಾಕಿ ಕಾಂಪೌಂಡ್ ಮೇಲೆ ಟಚ್ ಮಾಡಿಬಿಟ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಮು. ಈಸ್ಟಲ್ಲಿ ನೀವು ನಮ್ಮ ಪಿಲ್ಲರ್ಸ್ನ ಮನೆ ಮನೆ ತಗೊಂಡೋಗಿ ಪಿಲ್ಲರ್ಸ್ ವರಂಡ ಕೊಟ್ಟು ಮುಂದೆ ಹಾಕಿದ್ರೆ ನಿಮ್ಮ gents problem, gents health problem. ಅದೇ ಈ ಕಡೆ ದಕ್ಷಿಣಕ್ಕೆ ಹಾಕ್ಬಿಟ್ರೆ ಇದು ಲೇಡೀಸ್ ಪ್ರಾಬ್ಲಮ್ಮು, ಲೇಡೀಸ್ಗೆ ಯೂಟ್ರಸ್ ಪ್ರಾಬ್ಲಮ್ ಆಗೋದು. ಅದು ಅಡುಗೆ ಮನೆಯಿಂದ ಈ ಕಡೆ ಆಚೆಗೆ ಡೋರ್ ಇಡೋದು, ಇಲ್ಲಿ ಡೋರ್ ಇಡ್ತಾರೆ ಅಡುಗೆ ಮನೆಯಿಂದ, ಅದು ಪ್ಲಸ್ಸಲ್ಲಿ ಇಡಬೇಕು, ಮೈನಸಲ್ಲಿ ಇಡ್ತಾರೆ, ಅಲ್ಲಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ. ನಾನು ಹೋದ ತಕ್ಷಣ ನೋಡ್ತೀನಿ ಅಡುಗೆ ಮನೇಲಿ ಡೋರ್ ಇದೆಯಾ, ಹ್ಞೂ ಅದು ನೋಡಿದ ತಕ್ಷಣ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೇಲಿ ಏನಾದರೂ ಯೂಟ್ರಸ್ಸು ಇಲ್ಲ ಲೇಡೀಸ್ಗೆ ಆಪ್ರೇಷನ್ ಆದರೂ ಆಗಿದೆಯಾ ಅಂದರೆ ಮಕ ಮಕ ನೋಡ್ಕೊತಾರೆ. ಮಕ ಮಕ ನೋಡ್ಕೊಂಡವ್ರು ಅಂದರೆ ನಿಜ ಅಂತ ಅರ್ಥ ನನಗೆ ನನಗೆ ಗೊತ್ತಾಗ್ಬಿಡ್ತದೆ ಅಲ್ಲಿ ಅಲ್ಲಿನ ಎನರ್ಜಿ ಹಂಗಿರುತ್ತೆ ಸರ್. ಆ ಮನೆಯ ಎನರ್ಜಿನೇ ವಾಸ್ತು ಅಂದರೆ ಏನೂ ಇಲ್ಲ, ಪ್ರಕೃತಿಯಿಂದ ನೀನು ಏನು ಎನರ್ಜಿ ತೊಗೊತಾ ಇದೆಯಾ ಅದು ನೀನು ರಿವರ್ಸ್ ಕೊಡುತ್ತೆ. ನೀನು ಒಳ್ಳೇದು ತೊಗೊಂಡ್ರೆ ಒಳ್ಳೇದು ಕೊಡುತ್ತೆ, ಕೆಟ್ಟದ್ದು ತೊಗೊಂಡ್ರೆ ಕೆಟ್ಟದ್ದು ಕೊಡುತ್ತೆ ಅಷ್ಟೇ. ಅದು ಪ್ರಕೃತಿ ನಿಮಗೆ ಎಲ್ಲ ಎಲ್ಲರೂ ಪ್ರಕೃತಿನ ಪ್ರೀತಿಸ್ತಾರೆ. ಏನಕ್ಕೆ ಕೇಳಿ, ನಮ್ಮ ಉಸಿರಾಟನೇ ಪ್ರಕೃತಿ, ನಾವು ಹುಟ್ಟೋದೇ ಪ್ರಕೃತಿಯಿಂದ, ಹೌದಲ್ವಾ? ಅದರಿಂದ ಈ ಈ ತಪ್ಪುಗಳನ್ನು ಏನೇನು ತಪ್ಪು ಮಾಡಬಾರ್ದು ಅನ್ನೋದು ನಿಮ್ಗೆ ಹೇಳಿದೆ. ಈ ಕಡೆ ಅಗ್ನಿಮೂಲೆಯಲ್ಲಿ ಮೆಟ್ಲು, ಈ ವಾಯುಮೂಲೆಯಲ್ಲಿ ಮೆಟ್ಲು, ಏನು ಸರ್ ಆಯಿತಾ? ಆಮೇಲೆ ಇದರಲ್ಲಿ ಎಲ್ಲರೂ ಡೂಪ್ಲೆಕ್ಸ್ ಮಾಡಿಬಿಟ್ಟು ಕಟಿಂಗ್ ಕೊಡ್ತಾರೆ. ಹಿಂಗೆ ಮಾಡಿಬಿಟ್ಟು ಕಟಿಂಗ್ ಕೊಡ್ತಾರೆ, ಹಿಂಗೆ ಕಟಿಂಗ್ ಕಟಿಂಗ್ ಕೊಡೋದು, ಮೂರು ಫ್ಲೋರ್ ಕಟಿಂಗು. ಸೊ ಹಂಗೆ ಕಟಿಂಗ್ ಕೊಡಬಾರ್ದು. ನಾನು ತುಂಬ ನೋಡಿರೋ ಈಗ ವಾಸ್ತು ಪ್ರಾಬ್ಲಮ್ ಆಗಿರೋ ಮನೆಗಳೆಲ್ಲ ಡೂಪ್ಲೆಕ್ಸಲ್ಲೇ. ಡೂಪ್ಲೆಕ್ಸಲ್ಲಿ ಈ ಥರ ಬಾವಿ ಥರ ಕೊಡಬಾರ್ದು. ವಾಸ್ತುವಲ್ಲಿ ಡೂಪ್ಲೆಕ್ಸ್ ಇಲ್ಲ, ವಾಸ್ತುಗಿರೋದು ಒಂದೇ ಫ್ಲೋರು. ಒಂದು ಫ್ಲೋರ್ಗೆ ಮಾತ್ರನೇ ವಾಸ್ತು ಕಂಡುಹಿಡಿದಿರೋದು. ಭೂಮಿ ಮೇಲೆ ನೀನು ಮನೆ ಕಟ್ಟಬೇಕು. ಭೂಮಿ ಒಳಗಡೆ ನಾಲ್ಕು ಫ್ಲೋರು, ಮೇಲುಗಡೆ ಹತ್ತು ಫ್ಲೋರು ಇಲ್ಲ. ವಾಸ್ತುವಿಗೆ ಒಂದು ಫ್ಲೋರ್. ಆ ಭೂಮಿ ಮೇಲೆ ಬದುಕರು ಅಂತ ದೇವ್ರು ಹೇಳಿರೋದು ನಮ್ಗೆ. ನಮ್ಗೆ ಆಸೆ ಜಾಸ್ತಿ, ಭೂಮಿ ಒಳಗಡೆ ನಾಲ್ಕು ಫ್ಲೋರ್ ಹೋಗ್ತೀವಿ, ಭೂಮಿ ಮೇಲೆ ಒಂದು ಇಪ್ಪತ್ತು ಫ್ಲೋರ್ ಹೋಗ್ತೀವಿ. ಫ್ರೀ ಅಲ್ವಾ? ಮೇಲೆ ಕೆಳಗಡೆ ಫ್ರೀ, ಯಾರು ಕೇಳಿರಿಲ್ಲ. ಅದೇ ಪಕ್ಕಕ್ಕೆ ಹೋದರೆ ಪಕ್ಕ ಸೈಟನು ನಮ್ಗೆ ಹೊಡೆಯಕ್ಕೆ ಬರ್ತಾನೆ, ಹಂಗೆ ಹೋಗಂಗಿಲ್ಲ. ಅದಕ್ಕೆ ಒಳಕ್ಕೆ ಹೋಗ್ಬಿಡೋದು. ಒಳಗಡೆ ಒಂದು ಹಾಲು, ಅದ್ರ ಕೆಳಗಡೆ ಒಂದು ಅಂಡರ್ಗ್ರೌಂಡು, ಅದ್ರ ಅಂಡರ್ಗ್ರೌಂಡ್ ಮಾಡ್ತೀವಿ. ಅವರು ಭೂಮಿ ಒಳಗಡೆ ಹೋಗ್ಬಿಡ್ತಾರೆ. ನಿನಗೆ ಯಾವಾಗ ಅಧಿ ಅಧಿಕಾರ ಇರೋದಂದರೆ, ನೀನು ಭೂಮಿ ಒಳಗಡೆ ಹೋಗೋಕ್ಕೆ ಸತ್ತ ಮೇಲೆ ನೀನು ನಾಲ್ಕು ಅಡಿ ಒಳಗಡೆ ಹೋಗ್ಬೇಕು. ಅದಕ್ಕೆ ಮುಂಚೆ ಭೂಮಿನ ಡಿಸ್ಟರ್ಬ್ ಮಾಡೋಂಗಿಲ್ಲ. ನೀನು ನಾಲ್ಕು ಅಡಿ ಮೇಲೆ ಹಳ್ಳ ಮಾಡಿದ್ರೆ ಭೂಮಿ ನಿನ್ನನ್ನು ಎಳ್ಕೊಳ್ಳುತ್ತೆ. ಬಾ ಮಗ, ಅಗದಿದ್ಯಾ, ಬಾ ಮಲ್ಕೋ ಅಂತ ಓನರ್ಗೆ, ಅಂದರೆ ಅಲ್ಲಿ ಯಾರು ಯಜಮಾನ ಇರ್ತಾನೆ ಅವನಿಗೆ ಕರೀತಾ ಇರ್ತದೆ. ಅರ್ಥ ಆಯ್ತಲ್ಲ ಸರ್? ಸೊ ಅದರಿಂದ ಭೂಮಿ ಅಂಡರ್ಗ್ರೌಂಡ್ ಅನ್ನೋದು ಕಾನ್ಸೆಪ್ಟೇ ಇಲ್ಲ ವಾಸ್ತವಲ್ಲಿ. ಭೂಮಿ ಮೇಲೆ ಬದುಕು ನೀನು, ಭೂಮಿ ಒಳಗೆ ಹೋಗಬೇಡ, ನಾನು ಡಿಸ್ಟರ್ಬ್ ಮಾಡಬೇಡ, ನೀನು ಬೆಟ್ಟ ಗುಡ್ಡ ಹೊಡೆದು ಮನೆ ಕಟ್ಟಬೇಡ. ಈಗ ಈ ಕಾನ್ಸೆಪ್ಟ್ ಇರೋದು ಹಳೆ ಕಾನ್ಸೆಪ್ಟ್ ಈ ಥರ ನಮ್ಮದು ಬಿದಿರು ಮನೆ. ಪ್ರಕೃತಿಯಲ್ಲಿ ಬಿದಿರು ಕಟ್ ಮಾಡಿದ್ರೆ ಮತ್ತೆ ಬೆಳೀತದೆ, ಅರ್ಥ ಆಯ್ತಾ ಸರ್? ಕಟ್ ಮಾಡಿದ್ರೆ ಮತ್ತೆ ಬೆಳೀತದೆ. ತಗೋ ನೀನು ಹುಲ್ಲು ಕಟ್ ಮಾಡ್ತೀನಿ ಮತ್ತೆ ಬೆಳೀತದೆ, ಹೌದಲ್ವಾ? ಅಂಥದ್ದು ಎಷ್ಟಾದರೂ ಯೂಸ್ ಮಾಡ್ಕೊ. ಬರದೇ ಇರೋ ಬೆಟ್ಟಗಳನ್ನು ಮತ್ತೆ ಮತ್ತೆ ಹುಟ್ಟದೇ ಇರೋ ಬೆಟ್ಟಗಳನ್ನು ಒಡೆದು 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 ಸಿಟಿಗಳನ್ನು ಬೆಳೆಸ್ತಾ ಇದೀವಿ, ಹೌದಲ್ವಾ? ನೇಚರಲ್ಲಿರೋ ಬೆಟ್ಟಗಳು ಒಂದು ಕಾಣಿಸ್ತಾ ಇಲ್ಲ. ಆ ಕಡೆ ಅಲ್ಲಿ ಬೆಟ್ಟದಲ್ಲಿ ಸೂರು ಅಂತಿದೆ. ಅಲ್ಲಿ ಮುಂಚೆ ನಾನು ನೋಡಿದ್ದೀನಿ ಹಳೆ ಫೋಟೋಗಳು ನೋಡಿ, ಬೆಟ್ಟದಲ್ಲಿ ಸೂರು ತುಂಬ ದೊಡ್ಡ ಬೆಟ್ಟ. ಈಗ ನೋಡಿದ್ರೆ ಬೆಟ್ಟನೇ ಇಲ್ಲ, ಅಲ್ಲಿ ಮಾಯ ಆಗ್ಬಿಟ್ಟಿದೆ. ಆ ಬೆಟ್ಟ ಕರಗಿ ಹೈವೇಗಳಾಗಿರೋದು, ಆ ಬೆಟ್ಟ ಕರಗಿ ಬೆಂಗಳೂರು ಬೆಳೆದಿರೋದು, ಹೌದಲ್ವ ಸರ್? ಸೊ ನಾವು ಪ್ರಕೃ ಪ್ರಕೃತಿಗೆ ವಿರುದ್ಧವಾಗಿ ಇದ್ದೀವಿ, ತುಂಬ ವಿರುದ್ಧವಾಗಿದ್ದೀವಿ. ಪ್ರಕೃತಿ ಜೊತೆ ಬದುಕೋಣ ಎಲ್ಲರೂ, ಎಲ್ಲರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ನೀವು ವಾಸ್ತು ಫಾಲೋ ಮಾಡಿ. ಈ ನಮ್ಮ ಕಾನ್ಸೆಪ್ಟನ್ನ, ನಮ್ಮದು ಅಖಂಡ ವಾಸ್ತು ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, Friends Vasu ಒಂದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಾನು ನಂಬರು ಕೊಟ್ಟಿದ್ದೀನಿ, ನಂಬರ್ ಇದೆ. ಏನಾದರೂ ಸಲಹೆಗಾದರೆ ನೀವು, ನಾನು ರೈತರಿಗೆ ಮತ್ತು ತುಂಬ ಬಡ ರೈತರಿಗೆ, ಮಿಲ್ಟ್ರಿಯಲ್ಲಿ ವರ್ಕ್ ಮಾಡೋರಿಗೆ ಉಚಿತವಾಗಿ ವಾಸ್ತು ಸಲಹೆಯನ್ನು ಕೊಡ್ತೀನಿ, ಫೋನಲ್ಲಾಗಲಿ ವಿಡಿಯೋ ಕಾಲಲ್ಲಾಗಲಿ. ದಯವಿಟ್ಟು ಉಪಯೋಗ ಮಾಡ್ಕೊಳ್ಳಿ. Thank you, thank you very much.